Hi hello welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬೇಸನ್ ಲಾಡು. ಏನೇನು ಪದಾರ್ಥಗಳು ಬೇಕು ಹೇಳ್ತೀನಿ ಬನ್ನಿ. ಕಡಲೆ ಹಿಟ್ಟು 2 ಬಟ್ಲು, ತುಪ್ಪ 1 ಬಟ್ಲು, ಸಕ್ಕರೆ ರುಚಿಗೆ ತಕ್ಕಷ್ಟು, ಏಲಕ್ಕಿ ಮತ್ತು ಗೋಡಂಬಿ ಬೇಕು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಬಾಣಲಿ ಇಟ್ಟಿದ್ದೀನಿ. ದಪ್ಪ ತಳದ ಬಾಣಲಿ ತಗೋಬೇಕು, ಹಂಗಾಗಿ ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ. ಕೈ ಆಡ್ಲಿಕ್ಕೆ ಈಸಿ ಆಗುತ್ತೆ ಅಂತ ಬಾಣಲಿ ಇಟ್ಕೊಂಡಿದ್ದೀನಿ. ನೋಡಿ, 2 ಕಪ್ ಅಂದ್ನಲ್ಲ, 1 ಕಪ್ ಹಾಕೊಂಡಿದ್ದೀನಿ. ಇನ್ನೊಂದು ಕಪ್ ಕಡಲೆ ಹಿಟ್ಟು ಹಾಕ್ಕಂತ ಇದ್ದೀನಿ. ನೋಡಿ, 2ನೇ ಕಪ್ ಕಡಲೆ ಹಿಟ್ಟು ಹಾಕ್ಕಂತ ಇದ್ದೀನಿ. ನಿಮ್ಮ ಮನೇಲಿ ನಾನು ದೊಡ್ಡ ಕಪ್ಪಲ್ಲಿ ತೋರಿಸ್ತಿದ್ದೀನಿ, ನಿಮ್ಮ ಮನೇಲಿ ನೀವು ಯಾವ ಕಪ್ಪಲ್ಲಿ ಬೇಕು ಅಂದ್ರೆ ಆ ಕಪ್ ಅಳತೆ ಪ್ರಕಾರ ಮಾಡ್ಕೋಬಹುದು. ನೋಡಿ, ಉರಿ ಮೀಡಿಯಮ್ ಉರಿಯಲ್ಲಿ ಇಟ್ಕೊಬಿಟ್ಟು ಕಡಲೆ ಹಿಟ್ಟನ್ನ ಚೆನ್ನಾಗಿ ಲೈಟಾಗಿ ಸ್ವಲ್ಪ ಹಸಿ ವಾಸನೆ ಇರೋದನ್ನ ಹೋಗಂಗೆ ಹುರ್ಕೋಬೇಕು. ಹಸಿ ಸ್ಮೆಲ್ ಹೋಗಂಗೆ ಇದು ಕಡಲೆ ಹಿಟ್ಟು ಹುರ್ಕೋಬೇಕು. ಹಂಗಂದು ಫುಲ್ಲು ಕೆಂಪಾಗಂಗೆ ಹುರಿಬೇಡಿ, ತುಪ್ಪ ಹಾಕಿ ಹುರಿಬೇಕು. ಇನ್ನು ಏನು ಬೇಕ್ರಿಯಲ್ಲಿ ಸ್ವೀಟ್ ಸ್ಟಾಲಲ್ಲಿ ಎಲ್ಲ ತಿಂತೀವಲ್ಲ, ಸೇಮ್ ಹಂಗೆ ಬರುತ್ತೆ. ನಮ್ಮ ಮನೇಲೇ ಮಾಡ್ಕೊಂಡು ತಿಂದರೆ ಅಲ್ಲಿ ಡಾಲ್ಡಾ ಮಿಕ್ಸ್ ಮಾಡಿರ್ತಾರೆ, ಹಾಗಾಗಿ ಹೆಲ್ತಿಗೆ ಒಳ್ಳೇದಲ್ಲ ಅಂಥೇಳಿ ಮನೇಲೇ ತುಪ್ಪ ಆಲ್ರೆಡಿ ಎಲ್ಲರ ಮನೇಲೂ ತುಪ್ಪ ಇರುತ್ತೆ, ಹಾಗಾಗಿ ತುಪ್ಪದಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ಆದಷ್ಟು ದಪ್ಪ ತಳದ ಪಾತ್ರೆ ತಗೋಬೇಕು ಬೇಸನ್ ಲಾಡು ಮಾಡೋಕ್ಕೆ. ಕೈ ಆಡೋದು ಬಿಟ್ಟರೆ ಸೀದ್ದಂಗೆ ಆಗ್ಬಿಡುತ್ತೆ. ಸೀದ್ರೆ ಕಡಲೆ ಹಿಟ್ಟು ಯಾವುದಕ್ಕೂ ಯೂಸಿಗೆ ಆಗಲ್ಲ ನಿಮಗೆ, ಬೋಂಡಕ್ಕೂ ಬರಲ್ಲ, ಈ ಕಡೆ ಏನು ಮಾಡೋಕ್ಕೂ ಬರಲ್ಲ ಇದು. ಹಂಗಾಗಿ ಸಣ್ಣ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು, ಫಸ್ಟ್ ಟೈಮ್ ಮಾಡೋರೆಲ್ಲ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಮಾಡಿ. ಸ್ಮೆಲ್ ಹೋಗಿದೆ, ಹಸಿ ಸ್ಮೆಲ್ ಹೋಗಿದೆ. ಇವಾಗ ನಾನು ತುಪ್ಪ ಸೇರಿಸ್ಕೊತ ಇದ್ದೀನಿ. ತುಪ್ಪ ಸೇರಿಸ್ತಾ ಇದ್ದೀನಿ, ನೋಡ್ಕೊಬಿಟ್ಟು ಮತ್ತೆ ಹಾಕೋಣ.
ಒಂಚೂರು ನೀರು ಟಚ್ ಮಾಡೋಂಗಿಲ್ಲ ಬೇಸನ್ ಲಾಡುಗೆ, ಹಂಗಾಗಿ ತುಪ್ಪದಲ್ಲೇ ಮಾಡ್ಕೋಬೇಕು. ಉರಿ ಮೀಡಿಯಂ ಫ್ಲೇಮಲ್ಲೇ ಇರಬೇಕು. ನೋಡಿ, ಬಟ್ಟೆ ಇಟ್ಕೊಂಡು ನಾನು ಕೈ ಆಡ್ತಾ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ಅದು ಫ್ಲೇವರ್ ಅಂದರೆ ಸ್ಮೆಲ್ಲೇ ತುಂಬ ಚೇಂಜ್ ಆಗಿದೆ, ಘಮ ಘಮ ಅಂತ ಇದೆ. ಗೋಲ್ಡನ್ ಬ್ರೌನ್ ಕಲರ್ ಬರೋ ರೀತಿ ಹುರಿಬೇಕು. ನಿಮಗೆ ತೋರಿಸ್ತೀನಿ ಯಾವ ರೀತಿ ಹುರಿಬೇಕು ಅಂತ. ಗಟ್ಟಿ ಗಟ್ಟಿ ಇದೆಯಲ್ಲ, ಒಳ್ಳೆ ಮೈಸೂರು ಪಾಕ ಅದಕ್ಕೆ ಬಂದಂಗೆ ಬರುತ್ತೆ ಅದು. ಇದು ಮಾಡಿದಾಗ ಹುರಿದಾಗ ಇಷ್ಟು ಗಟ್ಟಿ ಇರೋದನ್ನೆಲ್ಲ ಪಾಯಸ ಆದಂಗೆ ಆಗ್ಬಿಡುತ್ತೆ. ತುಪ್ಪ ನೋಡಿ ನೋಡಿ ಹಾಕ್ಕೋಬೇಕು. ಫಸ್ಟ್ ಟೈಮ್ ಮಾಡೋರು ನೋಡಿ ನೋಡಿ ಮಾಡಿ, ಗಂಟು ಗಂಟೆಲ್ಲೂ ಇರಬಾರ್ದು. ಬೇಸನ್ ಲಾಡು ತಿನ್ನೋಕ್ಕೆ ಎಷ್ಟು ರುಚಿಯಾಗಿರುತ್ತೆ, ಕೆಲಸನೂ ಅಷ್ಟೇ ಇರುತ್ತೆ. ನಾನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾನು ಹುರಿತಾ ಇದ್ದೀನಿ. ತಿನ್ನೋಕ್ಕೆ ಎಷ್ಟು ರುಚಿನೋ ಅಷ್ಟೇ ಕೆಲಸ ಇರುತ್ತೆ. ಆದರೂ ಮನೇಲಿ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರಲ್ಲ, ಆವಾಗ ಮಾಡಿದ್ದು ತೃಪ್ತಿ ಅನಿಸುತ್ತೆ. ನಮ್ಮನೇಲಿ ನನ್ನ ಮಕ್ಳಿಗೆ ಇಬ್ರಿಗೂ ತುಂಬ ಇಷ್ಟ. ಹಂಗಾಗಿ ಮಕ್ಳಿಗೆ ಅನ್ನೋಕ್ಕಿಂತ ಅಪ್ಪ ಅಮ್ಮಂಗೂ ಇಷ್ಟ, ಅಣ್ಣಂಗೂ ಇಷ್ಟ, ಅಕ್ಕಂಗೂ ಇಷ್ಟ. ಹಂಗಾಗಿ ಬೇಸನ್ ಲಾಡು ಇಷ್ಟಪಟ್ಟು ತಿಂತಾರೆ. ನಮ್ಮಮ್ಮ ಹೇಳ್ತಾ ಇದ್ರು, ಈ ಸತಿ ಊರಿಗೆ ಬಂದಾಗ ಬೇಸನ್ ಲಾಡು ಮಾಡ್ಕೊಬಾರಿ ಅಂತ ಅಂದರು. ಮೊನ್ನೆ ಊರಿಗೆ ಹೋಗಿ ಬಂದೆ, ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ. ಹಂಗಾಗಿ ಮಾಡಿಬಿಟ್ಟು ಅವ್ರಿಗೆ ಕಳಿಸಿ.
ನೋಡಿ, ಈ ಸೌಟಲ್ಲಿ ಮೆತ್ಕೊಂಡಿರುತ್ತಲ್ಲ ಅದನ್ನು ಈ ರೀತಿ ಬಿಸಿ ಇರುತ್ತೆ, ಚಾಕು ಸಹಾಯದಿಂದ ಇದರಲ್ಲಿ ತುಪ್ಪ ಎಲ್ಲ ಇರುತ್ತಲ್ಲ, ಹಂಗಾಗಿ ಈ ರೀತಿ ಮಾಡ್ಕೊಬಿಡಿ, ಕ್ಲೀನಾಗಿ ಬರುತ್ತೆ. ಚಾಕು, ಸ್ಪೂನು ಏನಾರ ಸರಿ, ಯಾವ್ದಾರ ಸರಿ, ಕೈ ಆಡ್ಲಿಕ್ಕೆ ಈಸಿ ಆಗುತ್ತೆ ಅವಾಗ ನೀವು ಮಾಡ್ಕೊಂಡ್ರೆ. ಕೈ ಆಡೋವಾಗ ಹುಷಾರಾಗಿ ಕೈ ಆಡಿ, ಬಿಸಿ ಇರುತ್ತೆ, ಕೈ ಮೇಲೆ ಬಿದ್ದರೆ ಕೈ ತುಪ್ಪ ಹಾಕಿರ್ತೀವಲ್ಲ, ಜಿಡ್ಡಿರುತ್ತಲ್ಲ, ಕೈ ಸುಟ್ಟಂಗಾಗುತ್ತೆ. ಹುಷಾರಾಗಿ ನೋಡಿ ಮಾಡಿ. ಇದು ತುಪ್ಪದಲ್ಲೇ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ಥರ ಕಲರ್ ಬರಬೇಕು, ಕಾಣಿಸ್ತಾ ಇದೆ ಅನಿಸುತ್ತೆ. ನೋಡಿ, ಈ ಥರ ಕಲರ್ ಬಂದಾಗ ಹುರಿಬೇಕು, ಅಲ್ಲಿ ತನಕನೂ ಹುರಿಬೇಕು. ಉರಿ ಸಣ್ಣ ಉರಿಯಲ್ಲಿ ಇಟ್ಕೊಂಡಿದ್ದೀನಿ ಪೂರ್ತಿ.
ಅದು ಸರಿ ಹೋಗ್ಲಿಲ್ಲ ಅಂದರೆ ಮರದ ಸ್ಪೂನ್ ಯಾರು ಯೂಸ್ ಮಾಡೋರಿದ್ರೆ ಅದ್ರಲ್ಲಿ ಮಾಡಿ, ಇಲ್ಲ ಅಂದರೆ ಈ ಥರದ್ರಲ್ಲಿ ಮೊಗ್ಚ ಕೈ ದೋಸೆ ಇಬ್ಬದ್ದು ಸೂಜಿನ್ಕಾಯಿ ಇರುತ್ತಲ್ಲ ಅದರಲ್ಲಿ ಕೈ ಆಡ್ಬೋದು. ಮುಕ್ಕಾಲು ಗಂಟೆ ಮೇಲೆ ಆಗುತ್ತೆ ಇದು ಫುಲ್ಲು ಫ್ರೈ ಆಗಬೇಕು ಅಂದರೆ. ಸಣ್ಣ ಉರಿಯಲ್ಲೇ ಇಟ್ಕೊಂಡು ನಾವು ರೋಸ್ಟ್ ಮಾಡ್ಕೋಬೇಕು. ನೀರು ಬೆರ್ಸಂಗಿಲ್ಲ ಇದಕ್ಕೆ, ಒಂದು ಸ್ವಲ್ಪನೂ ನೀರು ಹಾಕಂಗಿಲ್ಲ ಇದಕ್ಕೆ, ನೀರು ಟಚ್ಚೇ ಮಾಡಂಗಿಲ್ಲ ಇದನ್ನ. ಬರೀ ತುಪ್ಪದಲ್ಲೇ ಮಾಡೋಂಥದ್ದು ರೆಸಿಪಿ ಇದು. ನನ್ನ ಮಗ ಕೈ ಆಡ್ತಾನೀಗ, ಒಬ್ಬರೇ ಮಾಡೋಕ್ಕಾಗಲ್ಲ ಇದು. ಹಂಗಾಗಿ ನನ್ನ ಮಗನೂ ಕೈ ಆಡ್ತೀನಿ ಬನ್ನಿ ಅಂತ ಅಂದ, ಅವನ ಕೈ ಆಡ್ತಾನೀಗ. ಉರಿ ಸಣ್ಣ ಉರಿಯಲ್ಲೇ ಇರಬೇಕು. ಆ ಸಣ್ಣ ಉರಿಯಲ್ಲೇ ಕಡಲೆ ಹಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು. ಕಡಲೆ ಪುಡಿನ ತಗೋಬೇಡಿ, ಕಡಲೆ ಬೇಳೆ ಹಿಟ್ಟು ತಗೋಬೇಕು. ಮತ್ತು ಕಡಲೆ ಪುಡಿಯಲ್ಲಿ ಮಾಡಿಬಿಟ್ಟಿದ್ದೀರ, ಕಡಲೆ ಹುರ್ಗಡ್ಲೆಯಲ್ಲಿ ಮಾಡಿಬಿಟ್ಟಿದ್ದೀರ. ಹುರ್ಗಡ್ಲೆಯಲ್ಲಿ ಮಾಡಬಾರ್ದು, ಕಡಲೆ ಹಿಟ್ಟು, ಕಡಲೆಬೇಳೆ ಹಿಟ್ಟು ಬೋಂಡಕ್ಕೆಲ್ಲ ಮಾಡ್ತೀವಲ್ಲ ಆ ಹಿಟ್ಟಲ್ಲಿ ಮಾಡಬೇಕು. ಘಮ ಘಮ ಅಂತ ಇದೆ, ಇನ್ನು ಆಗಬೇಕದು. ನನ್ನ ಮಗ ಹೇಳ್ತಾ ಇದ್ದಾನೆ, ಅಮ್ಮ ಕೇಕ್ ಕಟ್ ಮಾಡ್ದಂಗೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ.
ಇದಕ್ಕೆ ಬೇಕು ಅಂದರೆ ಬಾದಾಮಿನೂ ಹಾಕ್ಕೋಬೋದು, ಪಿಸ್ತಾನೂ ಹಾಕ್ಕೋಬೋದು, ದ್ರಾಕ್ಷಿನೂ ಹಾಕ್ಕೋಬೋದು. ನಾನು ಬರೀ ಗೋಡಂಬಿ ಮಾತ್ರ ಇಟ್ಕೊಂಡಿದ್ದೀನಿ. ಇನ್ನೊಂದು 2ರಿಂದ 3 ಸ್ಪೂನ್ ತುಪ್ಪ ಹಿಡಿಯುತ್ತೆ, ಹಂಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಆದಮೇಲೆ ನೋಡಿ ತೆಳ್ಳಗಾಗಿದೆಲ್ಲ, ಇನ್ನೂ ಸ್ವಲ್ಪ ಘಮ ಘಮ ಅನ್ಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಿ ಘಮ ಘಮ ಅನ್ಬೇಕು. ಘಮ ಘಮ ಅಂದಮೇಲೆ ಆಮೇಲೆ ನೀನು ಇಳಿಸೋ ಟೈಮಿಗೆ ಗೋಡಂಬಿ ಇದಕ್ಕೆ ಹಾಕಿ ಫ್ರೈ ಮಾಡೋಣ. ಅಂದರೆ ಇದು ಪೂರ್ತಿ ಪೂರ್ತಿ ಅಂದರೆ ಪೂರ್ತಿ ಫುಲ್ಲು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಸಕ್ಕರೆನ ಏಲಕ್ಕಿನ ಎರಡನ್ನೂ ಪುಡಿ ಮಾಡ್ಕೊಂಡು ಆಮೇಲೆ ಹಾಕಿ ಮತ್ತೆ ತಣ್ಣಗಾಗ್ಬಿಡ್ಬೇಕು. ಕಡಲೆ ಹಿಟ್ಟು ತುಪ್ಪ ಹಾಕಿ ಹುರಿದಿರ್ತೀವಲ್ಲ, ಅದು ಫುಲ್ಲು ತಣ್ಣಗೆ ಅಂದರೆ ಐಸಂಗೆ ಆಗ್ಬಿಡ್ಬೇಕು. ಐಸ್ ಮತ್ತೆ ಫ್ರಿಡ್ಜಲ್ಲಿ ಇಡಬೇಡಿ. ಮತ್ತೆ ಐಸಂಗೆ ಆಗ್ಬೇಕು ಅಂತ ಹೇಳಿ ಫ್ರಿಡ್ಜ್ ಗಿಡ್ಜಲ್ಲಿ ಇಟ್ಟಿರ, ಆ ಥರ ಎಲ್ಲ ಇಡಕ್ಕೆ ಹೋಗ್ಬೇಡಿ. ಹಾಗೆ ಕೋಲ್ಡ್ ಆಗಬೇಕು. ಇದೇ ಬಾಣಲೆಯಲ್ಲಿ ಇಟ್ಟರೆ ಮತ್ತೆ ತಳ ಹತ್ಬಿಡುತ್ತೆ. ಬೇರೆ ಬೇಸನ್ಗ ತಟ್ಟೆಗ ಯಾವ್ದಕ್ಕಾರ ಹಾಕಿ ಇಡಿ. ಆಮೇಲೆ ಸಕ್ಕರೆ ಏಲಕ್ಕಿ ಪುಡಿ ಎರಡನ್ನೂ ಪುಡಿ ಮಾಡ್ಕೋಬೇಕು. ಬೂರ ಸಕ್ಕರೆ ಹಂಗೆ ಮಾಡ್ಕೊಬಿಟ್ಟು ಆಮೇಲೆ ಹಾಕಿ ಕೈಯಾಡಿ, ಚೆನ್ನಾಗಿ ಕೈಯಾಡಿ ಆಮೇಲೆ ಉಂಡೆ ಕಟ್ಟೋಣ. ತೋರಿಸ್ತೀನಿ ನಾನು ಅದು ಹೆಂಗೆ ಮಾಡೋದು ಅಂತ. ನೋಡಿ, ನಿಮ್ಗೆ ಹೇಳ್ದಂಗೆ ನೋಡಿ ಎಷ್ಟು ತಿಕ್ನ ಇದಾಯ್ತು. ಪಾಯಸ ಪಾಯಸ ಇದ್ದಂಗಿದೆ. ಪಾಯಸ ಅನ್ನೋಕ್ಕಿಂತ ಕೇಸರಿ ಭಾತ್, ಸಾಫ್ಟ್ ಕೇಸರಿ ಭಾತ್.
ಕೇಸರಿ ಭಾತ್ ಬಾಯಲ್ಲಿ ಇಟ್ಕೊಂಡ್ರೆ ಕರ್ಗೋಗುತ್ತಲ್ಲ, ಆ ರೀತಿ ಇರ್ಬೇಕು. ಕೇಸರಿ ಭಾತ್ ಅದಕ್ಕೆ ಇರ್ಬೇಕಿದು. ಕೇಸರಿ ಭಾತ್ ಅಂತ ಹೇಳಿದ್ರು ಮೇಡಮ್ ಅವರು ಅಂತ ನೀರ್ ಗೀರ್ ಹಾಕ್ಬಿಟ್ಟಿರ, ನೀರ್ ಟಚ್ ಮಾಡಾಗೆ ಇಲ್ಲ ಇದಕ್ಕೆ. ತುಪ್ಪ, ಕಡಲೆ ಹಿಟ್ಟು, ಸಕ್ಕರೆ, ಏಲಕ್ಕಿ ಪುಡಿ ಇದ್ರೆ ಸಾಕು, ಮನೇಲೆ ಪ್ರಿಪೇರ್ ಆಗ್ಬಿಡುತ್ತೆ ಬೇಸನ್ ಲಾಡು. ಯಾರು ಗೆಸ್ಟ್ ಬರ್ತಾ ಇದಾರೆ ಅಂದಾಗ ನೀವು ಮನೇಲಿ ಮಾಡಿದ್ದು ಅಂತ ಹೇಳ್ಬಿಟ್ರೆ ಹೌದಾ ಅಂತ ಹೇಳ್ಬಿಟ್ಟು ತಿಂತಾರೆ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಮನೇಲಿ ಮಾಡ್ಬಿಟ್ಟು ಹೇಗ್ ಬಂತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಬರುತ್ತೆ ನಿಮಗೆ. ನೋಡಿ, ಕೈ ಬಿಡ್ದಂಗೆ ಹಿಂಗೆ ಕೈ ಆಡ್ತಾನೆ ಇರ್ಬೇಕು. ಒಂದ್ ಕಡೆ ಕೆಂಪಾಗೋದು, ಒಂದ್ ಕಡೆ ಹುರಿದಂಗೆ ಇರೋದು, ಸ್ಮೆಲ್ ಹಸಿ ಹಸಿ ಸ್ಮೆಲ್ ಆಗತ್ತೆ. ಆ ರೀತಿ ಯಾವ ರೀತಿನೂ ಆಗಲ್ಲ ಈ ರೀತಿ ಮಾಡೋದು. ಮಾಡಕ್ ಬರಲ್ಲ ಅನ್ನೋರು ಬೇಕ್ರಿಯಲ್ಲಿ ಇನ್ನೇನು ಬೇಕ್ರಿಯಲ್ಲಿ ತಂದು ತಿಂತಾರೆ. ಮಾಡಕ್ ಬರೋರು, ಮಾಡಬೇಕು ಅನ್ನೋರು ಮನೆಯಲ್ಲೇ ಟ್ರೈ ಮಾಡಿ ತಿನ್ನಿ. ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಬ್ಯುಸಿ ಲೈಫ್ ಅಲ್ವಾಪ್ಪ ಇವಾಗೆಲ್ಲ, ಹಂಗಾಗಿ ಎಲ್ಲ ಫಾಸ್ಟ್ ಫುಡ್ ಫಾಸ್ಟ್ ಫುಡ್ ಅಂತ ಹೋಗ್ತಾರೆ. ಆ ರೀತಿ ಹೋಗ್ದಲೆ ಮನೆಯಲ್ಲೇ ತೃಪ್ತಿಯಲ್ಲಿ ಮಾಡ್ಕೊಂಡು ತಿನ್ನಿ. ನೋಡಿ, ಎರಡೇ ಎರಡು ನಿಮಿಷ ಬಿಟ್ಟಿದ್ದೆ ಗೋಡಂಬಿ ತಗೊಬರೋಣ ಅಂತ. ಕಟ್ ಮಾಡ್ತಾ ಇದ್ರು ನನ್ನ ಮಗ, ಹಂಗಾಗಿ ಇಸ್ಕೊಳ್ಳೋಣ ಅಂತ ಎರಡೇ ಎರಡು ನಿಮಿಷ ಬಿಟ್ಟಿದ್ದೆ, ಅಷ್ಟಕ್ಕೆ ಕೆಂಪಾಗ್ಬಿಟ್ಟಿದೆ ನೋಡಿ. ನೋಡಿ, ಗೋಡಂಬಿ ಬಾಯಿ ಬಾಯಿ ಸಿಗ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಗೋಡಂಬಿ ಜಾಸ್ತಿ ಹಾಕಿದ್ದೀನಿ. ನಿಮಗೆ ಬೇಕಾದ್ರೆ ಎಷ್ಟು ಬೇಕು ಅಂದ್ರೆ ಅಷ್ಟು ಹಾಕೋಬೋದು. ಇದೇನು ಮೇಡಮ್ ಗೋಡಂಬಿ ಉರಿಲಿಲ್ಲ ಅಂತ ಅನ್ಕೋಬೇಡಿ, ಇದು ಈ ಬಿಸಿಯಲ್ಲೇ ಅದು ಫ್ರೈ ಆಗ್ಬಿಡತ್ತೆ.
ಎಲ್ಲ ನೋಡಿ, ಗೋಡಂಬಿ ಕೆಂಪಾಗಿದೆ ನೋಡಿ. ಇದೇ ಬಿಸಿಯಲ್ಲಿ ಗೋಡಂಬಿ ರೋಸ್ಟ್ ಆಗ್ಬಿಟ್ಟಿರುತ್ತೆ ನೋಡಿ. ಬೇಸನ್ಗೆ ಬಗ್ಗಿಸ್ಕೊಳ್ಳೋಣ, ನೋಡೋಣ ಮಗ್ಚ ಕೈಲೇ ತಕ್ಕಾಗತ್ತ ಅಂತ ನೋಡ್ತಾ ಇದ್ದೀನಿ. ಆಗಲ್ಲ, ಇದು ಲೇಟ್ ಆಗುತ್ತೆ, ಅಷ್ಟೊತ್ತಿಗೆ ಇದಾಗ್ಬಿಡತ್ತೆ, ಹೊತ್ತತ್ತೆ ಅಂತ ಹೇಳಿ ನೋಡಿ. ಆಮೇಲೆ ಬಟ್ಟೆ ಇಕ್ಕಳ ಯಾವ್ದಿದ್ರೆ ಅದ್ರ ಸಹಾಯದಿಂದ ಹಾಕೊಳ್ಳಿ. ನನ್ನ ಮಗ ಎಳಿತಾನೆ ನೋಡಿ ಈಗ. ತಣ್ಣಗಾದ್ಮೇಲೆ ಅದು ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಬಾಣ್ಲಿಯಿಂದ ತೆಗೆದು ಬೇಸನ್ಗೆ ಹಾಕಂತ ಇದೀನಿ ನೋಡಿ. ಈ ರೀತಿ ಜಾರಬೇಕು, ಮಗ್ಚ ಕೈಯಿಂದ ಸ್ಪ್ಯಾಚುಲಾ ಇಂದ ಈ ರೀತಿ ಜಾರಬೇಕು, ಆ ರೀತಿ ಇರಬೇಕು. ಇದು 12 ಅವರ್ಸ್ ಬೇಕು ತಣ್ಣಗಾಗಕ್ಕೆ. ಮಾಡಿದ ತಕ್ಷಣ ಆಗಲ್ಲ, ಇದು 12 ಅವರ್ಸ್ ಬೇಕು. ಎಷ್ಟು ಕಾಯ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದು. 12 ಅವರ್ಸ್ ಆದ್ಮೇಲೆ ನಿಮಗೆ ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ತುಪ್ಪ ಮೇಲೆ ತೇಲ್ಬೇಕು ನೋಡಿ. ಈ ಕಡೆ ಎಲ್ಲ ತೇಲ್ತಾ ಇದೆ ನೋಡಿ, ಆ ರೀತಿ ತೇಲ್ಬೇಕು ನೋಡಿ. ಗೋಡಂಬಿ ಎಲ್ಲ ರೋಸ್ಟ್ ಆಗ್ತಾ ಇದೆ, ಗುಳ್ಳೆ ಗುಳ್ಳೆ ಬರ್ತಾ ಇದೆ. ಆ ರೀತಿ ಗುಳ್ಳೆ ಗುಳ್ಳೆ ಬರಬೇಕು, ಆ ರೀತಿ ಇರಬೇಕು ನೋಡಿ. ನೋಡಿ ಹೆಂಗ್ ಸೋರ್ತಾ ಇದೆ ಅಂದ್ರೆ ಇದರಿಂದ ಅಷ್ಟು ಚೆನ್ನಾಗಿ ಊದಿರೋದಾಗಿದೆ ನೋಡಿ. ಏನು ಮಾಡ್ತಾ ಇಲ್ಲ, ಅದು ಟಚ್ಚು ಮಾಡ್ತಾ ಇಲ್ಲ, ಅಷ್ಟು ಜಲ್ದಿ ಸೋರುತ್ತದು ನೋಡಿ. ಸಕ್ಕರೆ ಪುಡಿ ಮಾಡ್ಕೊಂಡು ಕಟ್ಟೋದು ಹೇಗೆ ಅಂತ ನಿಮಗೆ 12 ಅವರ್ಸ್ ಆದಮೇಲೆ ತೋರಿಸ್ತೀನಿ ನೋಡಿ. ಇವಾಗ ಗಟ್ಟಿಯಾಗಿದೆ ನೋಡಿ, ಇಷ್ಟು ಗಟ್ಟಿ ಆಗಬೇಕು ನೋಡಿ. ಇದು ಹಂಗೆ ಇದು ಮಾಡಕ್ ಬರಲ್ಲ, ಚಾಕು ತಗೊಂಡು ಕಟ್ ಮಾಡಬೇಕು. ಚಾಕು ತಗೊಂಡು ಕಟ್ ಮಾಡ್ತಾ ಇದೀನಿ ನೋಡಿ, ಇಷ್ಟು ಗಟ್ಟಿ ಆಗಬೇಕು. ನಾನು ಹೇಳ್ದಂಗೆ 10ರಿಂದ 12 ಗಂಟೆ ಟೈಮು ನೋಡಿ. 10ರಿಂದ 12 ಗಂಟೆ ಟೈಮ್ ಬಿಟ್ಟರೆ ಇದು ಫುಲ್ಲು ಗಟ್ಟಿ ಆಗುತ್ತೆ. ಈ ರೀತಿ ಕಟ್ ಮಾಡ್ಕೋಬೇಕು ನೋಡಿ. ಈ ರೀತಿ ಪಾತ್ರೆಯಲ್ಲಿರೋದೆಲ್ಲ ಹಿಂಗೆ ಕಟ್ ಮಾಡಿ ತೆಕ್ಕೋಬೇಕು.
ನೋಡಿ ಕಲರ್ ನೋಡಿ ಗೊತ್ತಾಗುತ್ತೆ ನಿಮಗೆ. ಇವಾಗ ಸಕ್ಕರೆ ಪುಡಿ ಮಾಡ್ಕೊಬೋಣ. ಸಕ್ಕರೆ ಪುಡಿ ಮಾಡ್ಕೊಂಡು ಇದಕ್ಕೆ ಹಾಕೊಂಡು ಕಲ್ಸ್ಕೊಂಡು ಕಲ್ಸ್ಕೊಂಡು ಉಂಡೆ ಕಟ್ಟೋದು. ಚೂರು ನೀರು ಎಲ್ಲೂ ಟಚ್ ಮಾಡಿಲ್ಲ ನಾನು, ಆ ರೀತಿ ಮಾಡೋದು. ಇದು ಬೇಸನ್ ಲಾಡು. ನನಗೆ ನಮ್ಮ ಅತ್ತೆ, ದೊಡ್ಡ ಅತ್ತೆ ಕಲ್ಸ್ಕೊಟ್ಟಿದ್ದು. ಹಾಗಾಗಿ ನಾನು ಮಾಡಿದ್ಮೇಲೆ ನಮ್ಮಮ್ಮವರೆಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ, ಸಕ್ಕರೆ ಮತ್ತೆ ಏಲಕ್ಕಿ ಎರಡನ್ನೂ ಇಟ್ಕೊಂಡಿದ್ನಲ್ಲ, ಎರಡನ್ನೂ ಹಾಕಂತ ಇದೀನಿ ಈಗ. ನೋಡಿ, ಸಕ್ಕರೆ ಏಲಕ್ಕಿ ಎರಡನ್ನೂ ನಾನು ಸಿಪ್ಪೆ ತೆಗ್ದಿಲ್ಲ, ಸಿಪ್ಪೆ ಸಮೇತ ಹಾಕ್ತಾ ಇದೀನಿ. ಸಿಪ್ಪೆ ತಿನ್ನಲ್ಲ ಅನ್ನೋರು ಮಿಕ್ಸಿ ಮಾಡಿದ್ರೆ ಎಲ್ಲ ಪುಡಿಯಾಗಿ ಹೋಗುತ್ತೆ. ಹಾಗಾಗಿ ಮನೇಲಿ ಮಾಡ್ಕೊಳ್ಳಲ್ಲ ಸಕ್ಕರೆ ಪುಡಿನ ಅಂತ ಅನ್ನೋರು ರೆಡಿ ಸಿಗುತ್ತೆ, ರೆಡಿ ತಂದು ಹಾಕಿ ಮಾಡ್ಬೋದು. ಮನೇಲೇ ಮಾಡ್ಕೋಬೋದು, ಈಸಿಯಾಗಿ ಹೋಗುತ್ತೆ. ಹಾಗಾಗಿ ಮನೇಲೇ ಮಾಡ್ಕೊತಾ ಇದೀನಿ ನಾನು. ಚೆಲ್ಲುತ್ತೆ ಅಂತ ಈ ರೀತಿ ಹಾಕ್ತಾ ಇದೀನಿ. ಅರ್ಧ ಅರ್ಧ ಹಾಕೊಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನಾನೀಗ. ನೋಡಿ, ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೀನಿ ಈಗ. ನೋಡಿ, ಇದನ್ನೆಲ್ಲ ಪುಡಿ ಮಾಡ್ಕೋಬೇಕು. ಸಕ್ಕರೆ ಪುಡಿ ಮಾಡ್ಕೊ ಬಂದಿದ್ದೀನಿ ನೋಡಿ. ಈ ರೀತಿ ಪುಡಿ ಮಾಡ್ಕೊಂಡು ನೋಡಿ, ನೋಡಿ ಈ ರೀತಿ ಪುಡಿ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಸಕ್ಕರೆ ಪುಡಿ ಹಾಕೊಂಡು ಕಲಿಸ್ತೀನಿ. ನೋಡಿ, ಸಕ್ಕರೆ ಪುಡಿ ಹಾಕೊಂಡು ಸಿಹಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸಕ್ಕರೆ ಪುಡಿ ಹಾಕಿ ಕಲಸಿ. ನಾನು ಸ್ವಲ್ಪ ಹಾಕಿದ್ದೀನಿ. ನೋಡಿ, ಇವಾಗ ಕಲಿಸ್ಕೋಬೇಕೀಗ. ನನ್ನ ಮಗ ಇಲ್ಲೇ ಇದ್ದಾನೆ. ಅಮ್ಮ ಘಮ ಘಮ ಅಂತ ಇದೆ ಅಂತ ಇದ್ದಾನೆ. ಮೇಡಮ್ ಮಗ ಮಾತ್ರ ಇದ್ದಾನೆ ಅಂತ ಕೇಳಬೇಡ ಅಂತ ಅಂತ ಅಂತೀರ. ನನ್ನ ಮಗಳು ಹಾಸ್ಟೆಲಲ್ಲಿ ಇರೋದು, ಹಾಗಾಗಿ ಅವಳಿಲ್ಲ. ಅವಳು ಇಲ್ದಾಗ ಮಾಡ್ತಾ ಇದ್ದೀನಿ. ಇವಾಗ ನಾಳೆ ಹಾಲಿಡೇ ಇದೆಯಲ್ಲ, ಹಾಗಾಗಿ ಬರ್ತಾಳೆ.
ಅವಳ ಫೇವ್ರೆಟ್ ಸ್ವೀಟು ಇದು. ಏನು ಮಾಡೋಣ ಸ್ವೀಟು ಅಂತಂದರೆ ಅಮ್ಮ ಬೇಸನ್ ಲಾಡು ಮಾಡು ಅಂತಾಳೆ ಅಂತ ಅಷ್ಟು ಇಷ್ಟ ಅವಳಿಗೆ. ಬರ್ತಡೆಗೆ ಏನು ಮಾಡೋಣ ಅಂದರೆ ಬರ್ತಡೆಗೂ ಬೇಸನ್ ಲಾಡು, ಯಾವುದೇ ಹಬ್ಬ ಬಂದರೂ ಅಮ್ಮ ಬೇಸನ್ ಲಾಡು ಚಿರೋಟಿ ಮಾಡು ಅಂತಾಳೆ. ಚಿರೋಟಿ ಮಾಡೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೋಡಿ, ಒಂದು ಡ್ರಾಪ್ ಹಾಲು ನೀರು ಏನೂ ಹಾಕ್ದಲೆ ಮಾಡಿರೋಂಥದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೆಲ್ಲದಲ್ಲಿ ಮಾಡೋದು ನಾನು ಮಾಡಿಲ್ಲ, ಇನ್ನು ಮಾಡೋದು ತೋರಿಸ್ತೀನಿ. ಮಾಡಿಬಿಟ್ಟು ನಿಮಗೊಂದ್ಸತಿ ನಾನು ತೋರಿಸ್ತೀನಿ. ಇವಾಗೆಲ್ಲ ಶುಗರು ಅಂತ ಅಂತಾರಲ್ಲ, ಇದಕ್ಕೆ ಸಕ್ಕರೆ ಪುಡಿನೇ ಜಾಸ್ತಿ ಹಾಕೋದ್ರಿಂದ ಬೆಲ್ಲದಲ್ಲಿ ಮಾಡೋದು ತೋರಿಸ್ತೀನಿ ನೆಕ್ಸ್ಟ್. ನೋಡಿ ಉಂಡೆ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ನೋಡಿ, ನೀರು ಬೇಡ, ಹಾಲು ಬೇಡ, ಏನು ಬೇಡ, ತುಪ್ಪ ಹಾಕಿರ್ತೀವಲ್ಲ ಅಷ್ಟು ನೀಟಾಗಿ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ನೋಡಿ ನನ್ನ ಮಗ ಇಲ್ಲೇ ಇದ್ದಾನೆ, ಕೊಡ್ತೀನಿ, ಕಟ್ತಾ ಇದ್ದಂಗೆ ಅವನಿಗೆ ಕೊಡ್ತೀನಿ. ತಿನ್ಬಿಟ್ಟು ಟೇಸ್ಟ್ ಹೇಗೆ ಬಂತು ಅಂತ ಹೇಳ್ತಾನೆ ನಿಮಗೆ. ನೋಡಿ ಎಷ್ಟು ನೀಟಾಗಿ ಉಂಡೆ ಬಂದಿದೆ. ತಗೊಳಪ್ಪ ನೋಡು, ಸಕ್ಕರೆ ಸಾಕ.
ಹ್ಮ್ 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 ಸೂಪರ್ ಆಗಿದೆ ಮಮ್ಮಿ.
ನಮ್ಮ
ಸಕ್ಕರೆ ಎಲ್ಲ ಸರಿ ಐತೆ, ಸಖತ್ತಾಗೈತೆ.
ಹುಡುಗರ್ಗೆ ಈ ಸ್ವೀಟ್ ಮಾಡಿಬಿಟ್ರೆ ಬೇರೆ ಯಾವ ಸ್ವೀಟು ಬೇಡ, ಅಷ್ಟು ಇಷ್ಟಪಟ್ಟು ಓಡಾಡ್ಕೊಂಡು ತಿಂತಾ ಇರ್ತಾರೆ. ನೋಡಿ ಎಲ್ಲ ಉಂಡೆನ ಕಟ್ಕೊ ಬಂದ್ಬಿಡ್ತೀನಿ. ನೋಡಿ ಇಲ್ಲೇ ಸೈಡಲ್ಲಿ ಇಡ್ತಾ ಇದ್ದೀನಿ ನಾನು. ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ಪೇಷನ್ಸ್ ಬೇಕು ಎಲ್ಲರಿಗೂ. ಪೇಷನ್ಸ್ ಇದ್ರೆ ಯಾವ್ದು ಬೇಕಾದ್ರೂ ಸ್ವೀಟ್ ಮಾಡ್ಕೋಬೋದು. ಬ್ರಹ್ಮವಿದ್ಯೆ ಏನಲ್ಲ ಸ್ವೀಟ್ ಮಾಡೋದ್ರಲ್ಲೆಲ್ಲ. ಪೇಷನ್ಸ್ ಬೇಕು, ಯಾರಿಗೆ ಆದ್ರೂ ಟೈಮ್ ಬೇಕು, ಪೇಷನ್ಸ್ ಬೇಕು. ಪೇಷನ್ಸ್ ಇದ್ರೆ ಯಾರು ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತಾರಲ್ಲ, ಆ ರೀತಿ ಇದನ್ನು ಒಂದ್ ಸಾಧನೆ ಇದ್ದಂಗೆ ಬೇಸನ್ ಲಾಡು ಮಾಡೋದು. ಎಲ್ಲದು ಕಟ್ಕೊ ಬಂದ್ಬಿಡ್ತೀನಿ, ಲಾಸ್ಟಿಗೆ ತೋರಿಸ್ತೀನಿ ನಿಮ್ಗೆ.
ಒಂದು 3/4 kgಗೆ 3/4 kgನ ಸಕ್ಕರೆ ಸಾಕು. ಸ್ವೀಟ್ ಜಾಸ್ತಿ ತಿನ್ನೋರು 1 kg ಅಷ್ಟು ಸಕ್ಕರೆ ಹಾಕೊಳ್ಳಿ. 3/4 kg ಏನು ಮೇಡಮ್ ಅಂತ ಕೇಳಬೇಡಿ. ಕಡಲೆ ಹಿಟ್ಟು 3/4 kgಗೆ ಒಂದು ಅರ್ಧ kg ತುಪ್ಪ, ಅರ್ಧ kgಗಿಂತ ಒಂದು ಚೂರು ಜಾಸ್ತಿನೇ ಇರಲಿ ತುಪ್ಪ. ತುಪ್ಪ ಅರ್ಧ kgಗಿಂತ ಜಾಸ್ತಿ, ಒಂದು 600 ಗ್ರಾಮ್ ತುಪ್ಪ, 3/4 kg ಕಡಲೆ ಹಿಟ್ಟು, 1 kg ಸಕ್ಕರೆ, ಒಂದು 20 ಗ್ರಾಮ್ ಅಷ್ಟು ಏಲಕ್ಕಿ, ಇಷ್ಟು ಸಾಕು. ಇಷ್ಟಿದ್ರೆ ತೃಪ್ತಿಯಾಗಿ ಒಂದು 50 ಉಂಡೆ ಮಾಡ್ಕೊಂಡು ತಿನ್ಬೋದು. ನಾನು ಅಂದಾಜು ಹೇಳ್ತಾ ಇದ್ದೀನಿ, ನೀವು ಎಷ್ಟಾಗುತ್ತೋ ಸಣ್ಣ ಬೇಕು ಅಂದ್ರೆ ಸಣ್ಣ, ದಪ್ಪ ಬೇಕು ಅಂದ್ರೆ ದಪ್ಪ, ಆ ರೀತಿ ನೋಡಿ ಮಾಡ್ಕೊಳ್ಳಿ. ನೋಡಿ ಆಗಿದೆ ಬೇಸನ್ ಲಾಡು. ಟೇಸ್ಟ್ ಮಾಡಿ ಹೇಳ್ತಾ ಇದ್ದಾನೆ ನನ್ನ ಮಗ. ಕಟ್ಟೋಗ್ಲೇ ಟೇಸ್ಟ್ ಮಾಡಿ ಹೇಳ್ದ, ಇವಾಗಲೂ ಟೇಸ್ಟ್ ಮಾಡಿ ಹೇಳ್ತಾ ಇದ್ದಾನೆ ಹೇಗ್ ಬಂತು ಅಂತ. ಒಂದ್ ತಗೊಂಡು ಹೇಳ್ತಾನೆ, ತಿನ್ನಿಸ್ತಾ ಇದೀನಿ ಅವನಿಗೆ. ನೋಡಿ ಟೇಸ್ಟ್ ಮಾಡಿ ಹೇಳ್ತಾನೆ. ಮುರಿಯೋಕೆ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ನೋಡಿ, ಎಷ್ಟು ಸಾಫ್ಟ್ ಆಗಿ ಬರ್ತಾ ಇದೆ ಅಂದ್ರೆ ಅಷ್ಟು ಸಾಫ್ಟ್ ಆಗಿ ಬರ್ತಾ ಇದೆ. ಬಾಯಲ್ಲಿಟ್ಟರೆ ಕರ್ಗೋಗಷ್ಟು ಸಾಫ್ಟ್ ಆಗಿದೆ ನೋಡಿ. ನೋಡಿ ಒಂದು ಪೀಸ್ ತಿನ್ನಿಸ್ತಾ ಇದೀನಿ, ನನ್ನ ಮಗ ಟೇಸ್ಟ್ ಹೇಳ್ತಾನೆ ಹೇಗೆ ಬಂತು ಅಂತ.
ಸ್ಮೂತಾಗಿದೆ.
ಬಾಯಲ್ಲಿಟ್ರೆ ಕರ್ಗೋಗಷ್ಟು ಸಾಫ್ಟ್ ಆಗಿದೆ. ಅಗಿಯಂಗೆ ಬೇಡ, ಬಾಯಿಗಿಟ್ರೆ ಕರ್ಗೋಗುತ್ತೆ, ಅಷ್ಟು ಸಾಫ್ಟ್ ಆಗಿ ಬಂದಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ, ನೋಟಿಫಿಕೇಶನ್ ಬರುತ್ತೆ. Hagare Ambika kitchens.